ಏನ್ ಸರಿ ರಾಜೇಂದ್ರ ರಾಮ್ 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 ಸರ್ವಜನಕ್ಕೂ ಏನ್ ಸರಿ.
ಜಿಲ್ಲಾಡಳಿತದ ವತಿಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಇಂದು ನಡೆದ ಶ್ರೀ ವಿಶ್ವಕರ್ಮ ಜಯಂತಿ ಆಚರಣಾ ಸಮಾರಂಭವನ್ನು ಶಾಸಕ ಎಚ್ ಡಿ ತಮ್ಮಯ್ಯ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ, ಸಮಾಜಕ್ಕೆ ಬಸವಣ್ಣನವರು, ಕನಕದಾಸರು, ವಿಶ್ವಕರ್ಮರು, ಅಂಬೇಡ್ಕರ್, ಮಹರ್ಷಿ ವಾಲ್ಮೀಕಿಯರಂತಹ ಮಹನೀಯರ ಕೊಡುಗೆ ಅಪಾರ. ಈ ಪ್ರಪಂಚ ಇರುವವರೆಗೂ ಈ ಮಹಾಪುರುಷರು ತಮ್ಮ ವಿಚಾರಧಾರೆಗಳಿಂದ ಬದುಕಿರುತ್ತಾರೆ ಎಂದು ತಿಳಿಸಿದರು.
ನೋಡಿ, ಮಹಾಪುರುಷರ ಜಯಂತಿಯನ್ನ ಸರ್ಕಾರ, ಇದು ಇವತ್ತಿನ ಸರ್ಕಾರ, ಹಿಂದಿನ ಸರ್ಕಾರ, ಅಥವಾ ಈಗಿರುವ ನಾನ್ ಶಾಸಕ ಇರ್ಬೋದು, ಹಿಂದಿನ ಶಾಸಕರಿರ್ಬೋದು, ಯಾರು ಅದನ್ನ ನೆಗ್ಲೆಕ್ಟ್ ಮಾಡೋ ಪ್ರಶ್ನೆನೇ ಇಲ್ಲ. ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಇರ್ಬೋದು, ಅಥವಾ ಹದಿನೈದನೇ ಶತಮಾನದಲ್ಲಿ ಕನಕದಾಸರು ಇರ್ಬೋದು, ಅಥವಾ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರೀ ವಿಶ್ವಕರ್ಮರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಇವರೆಲ್ಲ ಮಹಾಪುರುಷರ ಹೋರಾಟ ಮಾಡಿದ್ದು ಕೇವಲ ಶೋಷಿತ ವರ್ಗದವರನ್ನ ಸಮಾಜದ ಮುನ್ನೆಲೆಗೆ ತರುವ ಉದ್ದೇಶದಿಂದ ಸಮಸಮಾಜದ ನಿರ್ಮಾಣಕ್ಕಾಗಿ ಹೋರಾಟ ಮಾಡಿದವರು ಈ ಮಹಾಪುರುಷರು. ಪ್ರಪಂಚ ಇರೋವರೆಗೂ ವಿಶ್ವಕರ್ಮರು ಸಮೇತ ಎಲ್ಲ ಮಹಾಪುರುಷರು ಬದುಕಿರ್ತವೆ ಅವರ ವಿಚಾರಧಾರೆ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾವು ಈಗ ಇಲ್ಲಿರೋರಾದ್ರೂ ಅಷ್ಟೇನೆ, ನಮಗೆ ಹುಟ್ಟಿದ ಮೇಲೆ ಒಂದಿನ ಸಾವಿದ್ದೇ ಇದೆ. ಆದರೆ ನಾವು ಬದುಕಿರೋದ್ರೊಳಗಡೆ ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದರೆ, ಒಂದು ಒಳ್ಳೆ ವಿಚಾರವನ್ನು ತಂದರೆ, ನಾವಿಲ್ಲದೆ ಇದ್ರೂ ಆ ವಿಚಾರ ಇರುತ್ತೆ ಅನ್ನೋದಕ್ಕೆ ಈ ಮಹಾಪುರುಷರುಗಳು ಸಾಕ್ಷಿ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶ್ರೀ ವಿಶ್ವಕರ್ಮರು ಪಂಚಮುಖಿ ನೀವೆಲ್ಲ ನೋಡಿದಿರಿ, ಅವರದ್ದೇ ಆದ ವಿಶಿಷ್ಟವಾದಂಥ ರೀತಿಯಲ್ಲಿ ಅವರನ್ನು ನಂಬಿದ್ದೀರಿ. ಅವರು ಈ ವಿಶ್ವಕರ್ಮ ಜನಾಂಗದಲ್ಲಿ ನೀವೆಲ್ಲ ಹುಟ್ಟಿರ್ತಕ್ಕಂಥ ನೀವುಗಳು, ನನಗೆ ಒಂದು ಸಂತೋಷದ ವಿಚಾರ ಏನು ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಬಂಡೆ ಅಂತ ಗಟ್ಟಿಯಾಗಿರ್ತಕ್ಕಂಥ ಕಲ್ಲನ್ನು, ದೊಡ್ಡ ದೊಡ್ಡ ಮರದಲ್ಲಿರ್ತಕ್ಕಂಥ ದಿಮ್ಮಿ ಅಂತ ಮರನ ಅದನ್ನು ಕೆತ್ತಿ ಅದನ್ನು ದೇವಸ್ಥಾನ ಕಟ್ತಾರಲ್ಲ, ಅಲ್ಲಿ ಅದನ್ನು ಮೂರ್ತಿ ಮಾಡಿ ಕೂರಿಸಿ ಅದಕ್ಕೆ ಜೀವ ತಂದುಕೊಡುವಂಥ ಶಕ್ತಿ ಇದೆಯಲ್ಲ, ಅದು ನಿಮಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ.
ಶ್ರೀ ವಿಶ್ವಕರ್ಮರ ಬಗ್ಗೆ ಹಾಸನದ ಎಚ್ಕೆಎಸ್ ಕಾಲೇಜಿನ ಕನ್ನಡ ಉಪನ್ಯಾಸಕ ಎಂ ರಮೇಶ್ ಉಪನ್ಯಾಸವನ್ನ ನೀಡಿ, ವಿಶ್ವಕರ್ಮರಿಗೆ ಕಲೆ ರಕ್ತಗತವಾಗಿ, ವಂಶ ಪಾರಂಪರಿಕವಾಗಿ ಕರಗತವಾಗಿರುವಂಥದ್ದು. ಅವರು ದೈವ ಸಂಭೂತ ಅಂಶಗಳನ್ನು ಹೊಂದಿದವರು ಎಂದರಲ್ಲದೆ ಪುರಾಣದ ಪ್ರಸಂಗಗಳನ್ನು ವರ್ಣಿಸಿದ್ರು.
ಇಲ್ಲಿ ಜಯಂತಿ ಅನ್ನೋದಕ್ಕಿಂತ ಮುಖ್ಯವಾಗಿ ಅದನ್ನ ನಾವು ಮಹಾ ಉತ್ಸವ ಅಂತ ಕರೆಯಬಹುದೇನೋ. ಈ ವಿಶ್ವಕರ್ಮರು ಕಾಳಿಕಾ ಮಾತೆಯ ಕುಲಪುತ್ರರು ಅನ್ನುವಂತಹ ಒಂದು ಮಾತಿದೆ. ಅದೆಲ್ಲದೂ ಕೂಡ ನಾವು ರೂಢಿಸಿಕೊಂಡಿದ್ದೇವೆ. ಕುಲದೇವತೆಯಾಗಿ ಕೂಡ ನಾವು ಅದನ್ನ ಆರಾಧಿಸ್ತಾ ಇದ್ದೇವೆ. ಈಗ ಒಂದು ಸಾರಿ ಶಿವಪಾರ್ವತಿ ಕುಳಿತು ಹೀಗೆ ಲೋಕಾಭಿರಾಮವಾಗಿ ಮಾತನಾಡುತ್ತಾ ತನ್ನ ಬಗ್ಗೆ ತಾನು ಇಬ್ಬರು ಕೂಡ ಮಾತಾಡ್ಕೊಳ್ತಿರುವಂತಹ ಸಂದರ್ಭದಲ್ಲಿ ಯಾರು ನಮ್ಮಿಬ್ಬರಲ್ಲಿ ಸುಂದರವಾಗಿರ್ತಕ್ಕಂಥವರು ಅಂತ ಪ್ರಶ್ನೆಯನ್ನು ಮಾಡ್ಕೊಳ್ತಾರೆ. ಸಹಜವಾಗಿಯೇ ಎಲ್ಲರಿಗೂ ಕೂಡ ದೇಹ ಪ್ರೀತಿ ಇದ್ದೇ ಇರುತ್ತೆ. ಶಿವ ನಾನು ಅತ್ಯಂತ ಸುಂದರವಾಗಿದ್ದೇನೆ, ಪಾರ್ವತಿಯು ಕೂಡ ಹಾಗೆ, ನಾನು ಕೂಡ ಅತ್ಯಂತ ಸುಂದರವಾಗಿದ್ದೇನೆ. ಈ ಪ್ರಶ್ನೆಗೆ, ಈ ಯಕ್ಷ ಪ್ರಶ್ನೆಯನ್ನ ಬಿಡಿಸುವವರು ಯಾರು? ಅವರವರಿಗೆ ಅವರವರೇ ಶ್ರೇಷ್ಠರಾಗಿರ್ತಾರೆ.
ಉಪತಹಶೀಲ್ದಾರ್ ರಾಮರಾವ್ ದೇಸಾಯಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದರು. ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಉಮಾಶಂಕರ್, ಶಿಲ್ಪ ಕಲಾವಿದ Vishwakarma Achar, ತಾಲೂಕು ಅಧ್ಯಕ್ಷ ದಿವಾಕರ್, ಮಹಿಳಾ ಸಂಘದ ಅಧ್ಯಕ್ಷರಾದ ಮಂಜುಳಾ ಹಾಗೂ ವಿಶ್ವಕರ್ಮ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
Isiri Today, voice of democracy.